ಸ್ವಾಗತ ಅಂತ ಹೇಳ್ತಾ ಪಾಠಾಧಾರಿತ ಮೌಲ್ಯಾಂಕನ L B A ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಏಳನೇ ತರಗತಿ ಪ್ರಥಮ ಭಾಷೆ ಕನ್ನಡದ ಮೊದಲ ಗದ್ಯಪಾಠ puttajji puttajji kathe helu ಪಾಠದ ಒಂದು ಹದಿನೈದು ಅಂಕದ ಲಿಖಿತ ಇದೆ, ಐದು ಅಂಕದ ಮರುಸಿಂಚನ. So totally twenty marks question ಪೇಪರ್ನ ಕೊಡ್ತಾ ಇದ್ದೀವಿ. ಬ್ಲೂ ಪ್ರಿಂಟ್ ಇದೆ, ಕ್ವಶನ್ ಪೇಪರ್ ಇದೆ, ಕೀ ಆನ್ಸರ್ ಇದೆ. ಸೊ ಸೆವೆಂತದಲ್ಲಿ ನಾವುಗಳು ಕನ್ನಡದಲ್ಲಿ ಕೊಡ್ತಾ ಇದ್ದೀವಿ, ಹಿಂದಿ ಇದೆ, ಸೈನ್ಸ್ ಇದೆ ಮತ್ತು ಎಸ್ ಎಸ್ ಅಲ್ಲಿನೂ ಕೂಡ ಬರ್ತಾ ಇದ್ದಾವೆ. ಯಾರಿಗೆಲ್ಲ ಪಿ ಡಿ ಎಫ್ ಬೇಕು ಅನ್ನೋರು double nine six four zero five zero seven five ನೈನ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಅವುಗಳನ್ನು ತಾವುಗಳು ಪರ್ಚೇಸ್ ಮಾಡ್ಬೋದು. ಸೊ ಫಸ್ಟ್ ನೋಡೋಣ ಬ್ಲೂ ಪ್ರಿಂಟ್ ಹೇಗಿದೆ ಅಂತ. ಉದ್ದಿಷ್ಟ ಅನುಸಾರ ಅಂಕಗಳ ಹಂಚಿಕೆ ನೋಡೋದಾದರೆ ಸ್ಮರಣೆಗೆ ಆರು ಅಂಕ, ಗ್ರಹಿಕೆಗೆ ಎಂಟು ಅಂಕ, ಅಭಿವ್ಯಕ್ತಿಗೆ ಆರು ಅಂಕ, ಒಟ್ಟಾರೆ ಇಪ್ಪತ್ತಂಕ. ಪ್ರಶ್ನಾನುಸಾರ ಅಂಕ ಹಂಚಿಕೆ ನೋಡೋದಾದರೆ ವಸ್ತುನಿಷ್ಠ ಮತ್ತು ಅತಿ ಕಿರು ಉತ್ತರಗಳು ಆರಂಕ, ಕಿರು ಉತ್ತರಗಳು ಎಂಟಂಕ, ದೀರ್ಘ ಉತ್ತರಗಳು ಆರಂಕ, ಒಟ್ಟು ಇಪ್ಪತ್ತು ಅಂಕ. ಕಠಿಣತೆಯ ಮಟ್ಟ ಆಧರಿಸಿ ಅಂಕ ಹಂಚಿಕೆಗಳನ್ನು ನೋಡೋದಾದರೆ ಸುಲಭ ಆರಂಕ, ಸಾಧಾರಣ ಹತ್ತಂಕ, ಕಠಿಣ ನಾಲ್ಕಂಕ, ಒಟ್ಟಾರೆ ಇಪ್ಪತ್ತಂಕ. ಸೊ ಇದು ಪ್ರಶ್ನೆ ಪತ್ರಿಕೆ ಇರ್ತದೆ. ಸೊ ಭಾಗ ಒಂದು ಪಠ್ಯ ವಿಭಾಗ ಅಂತ ಹಾಕಿದ್ದೀವಿ, ಅದನ್ನು ತಾವುಗಳು ಯೂಸ್ ಮಾಡ್ಬೋದು. ಸೊ ಡೈರೆಕ್ಟಾಗಿ ನಾನು ನಿಮ್ಗೆ ಏನು ಮಾಡ್ತೀನಿ ಅಂತಂದರೆ ಕ್ವಶನ್ ಪೇಪರನ್ನು ಕೀ ಆನ್ಸರ್ ಇರ್ತಕ್ಕಂಥ ಪೇಜ್ಗೆ ಕರ್ಕೊಂಡು ಹೋಗ್ತೀನಿ. ಎಸ್, ಪಾಠಾಧಾರಿತ ಮೌಲ್ಯಾಂಕನ L B A ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಗದ್ಯಪಾಠ ಒಂದು puttajji puttajji kathe helu ಮರುಸಿಂಚನದ ಮೊದಲ ಬೆಂಬಲಿತ ಕಲಿಕಾ ಚಟುವಟಿಕೆ ಹಾಳೆ ಅನಿಸಿಕೆ ಒಂದು. ಮಾದರಿ ಉತ್ತರ ಪತ್ರಿಕೆ. ಎಸ್, ಅಂಕಗಳು ಇಪ್ಪತ್ತು, ಸಮಯ ನಲವತ್ತು ನಿಮಿಷಗಳನ್ನಾದರೂ ಕೊಡಬಹುದು. ಭಾಗ ಒಂದು ಪಠ್ಯ ವಿಭಾಗದ ಪ್ರಶ್ನೆಗಳು. ಮುಖ್ಯ ಪ್ರಶ್ನೆ ಒಂದು ಹೊಂದಿಸಿ ಬರೆದಿದ್ದೀವಿ. ಎರಡು ಪ್ರಶ್ನೆ ಇತ್ತು, ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ, ಎರಡು ಪ್ರಶ್ನೆ ಎರಡು ಅಂಕ. ರವಿ ಅಂಕಿತನಾಮ, ಜಾನ ಅನ್ನೋದು ವಿಶೇಷಣ. ಪದಗಳ ಅರ್ಥ ಬರೆದಿದ್ದೀವಿ. ಇಲ್ಲಿ ಕೂಡ ಎರಡು ಪ್ರಶ್ನೆಗಳನ್ನು ಕೇಳಿದ್ದೀವಿ, ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ, ಎರಡು ಪ್ರಶ್ನೆ ಎರಡು ಅಂಕ. ಭೀತಿ ಪದದ ಅರ್ಥ ಭಯ, ಸಾಂತ್ವನ ಪದದ ಅರ್ಥ ಸಮಾಧಾನ. ಮೂರರಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಗಳನ್ನು ಬರೀಬೇಕು. ಇಲ್ಲಿ ಎರಡು ಪ್ರಶ್ನೆ ಕೇಳಿದ್ದೀವಿ, ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ, ಎರಡು ಪ್ರಶ್ನೆ ಎರಡು ಅಂಕ. ಪ್ರಶ್ನೆ ಐದು, ಪುಟ್ಟಜ್ಜಿ ಹೇಳಿದ ತರಾವರಿ ಕಥೆಗಳನ್ನು ಹೆಸರಿಸ್ರಿ ಅಂತ ಕೇಳಿದರು. ತಮಾಷೆ ಕತೆ, ಪುಟಾಣಿ ಕತೆ, ಹಾಡುಗತೆ. ಆರನೇದು, ಯುವಕ ಯಾರನ್ನು ಬಿಟ್ಟು ಕೊಡಲಾರೆ ಎಂದು ಹೇಳಿದ? ಯುವಕ ಜಿಂಕೆಯನ್ನು ಬಿಟ್ಟು ಕೊಡಲಾರೆ ಎಂದು ಹೇಳಿದ ಅಂತ ಬರೆದ್ರೆ ಸಾಕು. ಮುಖ್ಯ ಪ್ರಶ್ನೆ ನಾಲ್ಕರಲ್ಲಿ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಗಳನ್ನು ಬರಲಿಕ್ಕೆ ಮೂರು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಪ್ರತಿ ಸರಿಯಾದ ಉತ್ತರಕ್ಕೆ ಎರಡಂಕ, ಮೂರು ಪ್ರಶ್ನೆ ಆರಂಕ. ಪ್ರಶ್ನೆ ಏಳು, ಯುವಕ ಕಾಡಿನಲ್ಲಿ ಹೇಗೆ ಮನೆ ನಿರ್ಮಿಸಿದನು ಅಂತ ಕೇಳಿದ್ದಾರೆ. ಉತ್ತರ, ಬೆಳೆದ ಕಾಡನ್ನು ಕತ್ತರಿಸಿ ಮನೆ ಕಟ್ಟಿದ, ಮನೆಯ ಮುಂದೆ ತೋಟ ಮಾಡಿ ತನಗೆ ಏನು ಬೇಕು ಅದನ್ನು ಬೆಳೆದುಕೊಂಡು ಅಲ್ಲಿಯೇ ಉಳಿದ ಅನ್ನೋದು ಉತ್ತರ. ಪ್ರಶ್ನೆ ಎಂಟು, ಹುಲಿಗೂ ಮತ್ತು ಯುವಕನಿಗೂ ನಡೆದ ಕಾಳಗದ ಬಗ್ಗೆ ಬರೆಯಿರಿ ಅಂತ ಕೇಳಿದ್ದಾರೆ.
ಉತ್ತರ, ಹುಲಿಯು ಯುವಕನನ್ನು ಸಿಕ್ಕಲ್ಲಿ ಕಚ್ಚಿತು, ಗಾಯ ಮಾಡಿತು. ಕೊನೆಗೆ ಯುವಕ ಸೋಲಲಿಲ್ಲ, ಹುಲಿ ಸೋತು ಪಲಾಯನ ಮಾಡಿತು. ಪ್ರಶ್ನೆ ಒಂಬತ್ತು, ನಾ ಡಿಸೋಜ ಅವರ ಯಾವುದಾದರೂ ಎರಡು ಕೃತಿಗಳನ್ನು ಬರೀರಿ ಅಂತ ಕೇಳಿದ್ದಾರೆ. ಕಾಡಿನ ಬೆಂಕಿ, ದ್ವೀಪ, ಬಳುವಳಿ, ಮುಳುಗಡೆಯ ಊರಿಗೆ ಬಂದವರು ಇವು ನಾ ಡಿಸೋಜ ಅವರ ಬರೆದಿರ್ತಕ್ಕಂಥ ಕೃತಿಗಳು ಅನ್ನೋದನ್ನು ನೀವು ಬರಿಬೇಕು. ಮುಂದಿನ ಪ್ರಶ್ನೆ ಮೂರಂಕ, ಯುವಕ ಮತ್ತು ಕಾಡು ಪ್ರಾಣಿಗಳ ಒಡನಾಟ ಹೇಗಿತ್ತು ಅಂತ ಕೇಳಿದ್ದಾರೆ. ಯುವಕನು ಕಾಡು ಪ್ರಾಣಿಗಳ ಸುದ್ದಿಗೆ ಹೋಗುತ್ತಿರಲಿಲ್ಲ, ಅವು ಇವನ ಸುದ್ದಿಗೆ ಬರುತ್ತಿರಲಿಲ್ಲ. ಇಬ್ಬರೂ ಅವರವರ ಪಾಡಿಗೆ ಸುಖವಾಗಿದ್ದರು. ಯುವಕನ ಮನೆ ಹತ್ತಿರವೇ ಪ್ರಾಣಿ ಗಿಂಡಿ ಇದ್ದು ಅಲ್ಲಿಗೆ ಕಾಡು ಪ್ರಾಣಿಗಳು ಬಂದು ನೀರು ಕುಡಿದು ಹೋಗುವಷ್ಟು ನಿರ್ಭಯವಾದ ವಾತಾವರಣ ಇತ್ತು ಅಂತ ಬರೆದ್ರೆ ಸಾಕು. ಇನ್ನು ಮರುಸಿಂಚನದಲ್ಲಿ ನಾವು ಎರಡೇ ಎರಡು ಪ್ರಶ್ನೆ ಹಾಕಿದ್ದೀವಿ. ಪ್ರಶ್ನೆ ಹನ್ನೊಂದು, ನಿಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ವ್ಯಕ್ತಿಗಳು ಮಾಡುವ ವಿವಿಧ ವೃತ್ತಿಗಳನ್ನು ಪಟ್ಟಿ ಮಾಡಿ. ಟೂ ಮಾರ್ಕ್ಸ್, ಬಡಗಿ, ಕುಂಬಾರ, ಕಮ್ಮಾರ, ದರ್ಜಿ, ರೈತ, ಶಿಕ್ಷಕ. ಮೂರಂಕಕ್ಕೆ ನಿಮ್ಗೆ ಇಷ್ಟವಾದ ವೃತ್ತಿ ಯಾವುದು ಅಥವಾ ಏಕೆ ಅಂತ ಕೇಳಿತು. ಸೊ ಶಿಕ್ಷಕ ವೃತ್ತಿ, ಮಕ್ಕಳಲ್ಲಿ ಹೊಸತನ ಮೂಡೋದು, ಗೌರವ ಸ್ಥಾನ, ಭಾವಿ ಪ್ರಜೆಗಳನ್ನು ತಯಾರು ಮಾಡುವ ಹುದ್ದೆ ಅನ್ನೋದನ್ನು ಬರಿಬೋದು. ಅಥವಾ ಈ ಭಾಗದಲ್ಲಿ ಏನು ಮಾಡ್ಬೋದು, ಎಮ್ ಸಿ ಕ್ಯೂಸ್ಗಳನ್ನು ಕೂಡ ಹಾಕ್ಬೋದು ಅಥವಾ ಒನ್ ಮಾರ್ಕ್ಗಳನ್ನು ಕೂಡ ಹಾಕ್ಬೋದು. ಸೊ ನನಗೆ ಯಾವುದು ಈಸಿ ಇದೆ ಅದನ್ನು ನಾನು ಹಾಕಿದ್ದೀನಿ. ಸೊ ನಾ ತಾವುಗಳು ಕೂಡ ಪ್ರಶ್ನೆ ಪತ್ರಿಕೆಗಳಲ್ಲಿ ಇರ್ತಕ್ಕಂಥ ಪ್ರಶ್ನೆಗಳನ್ನು ಬದಲಾವಣೆ ಮಾಡ್ಕೊಳ್ಳೋಕ್ಕೆ ಸ್ವಾತಂತ್ರ್ಯ ಇದೆ. ಯಾರಿಗೆಲ್ಲ ಪಿ ಡಿ ಎಫ್ ಬೇಕು ಅನ್ನೋರು double nine six four zero five zero seven five ನೈನ್ಗೆ message ಮಾಡಿ. ಕನ್ನಡ, ಹಿಂದಿ, ಸೈನ್ಸ್ ಮತ್ತು ಎಸ್ ಎಸ್ ಅಲ್ಲಿ ಅವೈಲೇಬಲ್ ಮಾಡಿದ್ದೀವಿ. ವಿಡಿಯೋ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. ಸಿಗ್ತೀನಿ.